Dear students, welcome to Kalarava Tutorials Chitradurga. Students, ಈಗ ನಾನು ನಿಮಗೆ ಈ ಒಂದು ಕಲರವ ಟ್ಯುಟೋರಿಯಲ್ಸ್ನಲ್ಲಿ ನಡೆಸ್ತಾ ಇರ್ತಕ್ಕಂತಹ SSLC online ಕ್ಲಾಸ್ನ ಬಗ್ಗೆ ತಿಳಿಸ್ತಾ ಇದ್ದೇನೆ. ಸೊ ಈ ಒಂದು ಕಲರವ ಟ್ಯುಟೋರಿಯಲ್ಸ್ ಈಗ ಸುಮಾರು 7ರಿಂದ 8 ವರ್ಷಗಳಿಂದ ಈ ಒಂದು ಆನ್ಲೈನ್ ಕ್ಲಾಸನ್ನು ನಡೆಸ್ಕೊಂಡು ಬರ್ತಾ ಇದೆ. ಸುಮಾರು 5 ವರ್ಷಗಳಿಂದ ನಿರಂತರವಾಗಿ SSLC, Navodaya ಮತ್ತು NMMS ಕ್ಲಾಸ್ಗಳನ್ನು ಸಹ ನಡೆಸ್ಕೊಂಡು ಬರ್ತಾ ಇದೆ. ಸೊ ನವೋದಯ ಆನ್ಲೈನ್ ಕ್ಲಾಸ್ಗಳಲ್ಲಿ ಟಾಪ್ ಸ್ಟೂಡೆಂಟ್ಸ್ಗಳನ್ನು ಸಹ ಇಲ್ಲಿ ತಯಾರು ಮಾಡಿರ್ತಕ್ಕಂತಹ ಒಂದು ಹೆಗ್ಗಳಿಕೆ ಈ ಒಂದು ಕಲರವ ಟ್ಯುಟೋರಿಯಲ್ಸ್ಗಿದೆ. ಸೊ ಜೊತೆಗೆ ಮುರಾರ್ಜಿ, ಸೈನಿಕ, ಆದರ್ಶ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಸಹ ಮಕ್ಕಳನ್ನು ತಯಾರು ಮಾಡ್ತಕ್ಕಂತಹ ಒಂದು ಕೆಲಸವನ್ನು ಕಲರವ ಟ್ಯುಟೋರಿಯಲ್ಸ್ನವರು ಮಾಡ್ತಾ ಇರ್ತಕ್ಕಂಥದ್ದು. ಇದರ ಜೊತೆಗೆ NMMS ಪರೀಕ್ಷೆಯನ್ನು ಸಹ ಬರೀತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಕಲರವ ಟ್ಯುಟೋರಿಯಲ್ಸಿಂದ ಉತ್ತಮವಾದಂತಹ ಕೋಚಿಂಗನ್ನು ಕೊಟ್ಟು ಪ್ರತಿ ವರ್ಷ ಈ ಒಂದು NMMS ಇದಕ್ಕೆ ಪರೀಕ್ಷೆಗೆ ಆಯ್ಕೆ, ಸ್ಕಾಲರ್ಶಿಪ್ಗೆ ಆಯ್ಕೆ ಆಗಿರ್ತಕ್ಕಂತಹ ವಿದ್ಯಾರ್ಥಿಗಳ ಸಂಖ್ಯೆ ಪ್ರತಿ ವರ್ಷ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಸೊ ಈ ವರ್ಷವೂ ಸಹ SSLC online coaching ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ಹೋದ ವರ್ಷದ ಆನ್ಲೈನ್ ಕೋಚಿಂಗ್ ಕ್ಲಾಸ್ ಇನ್ನೂ ಸಹ ನಡೀತಾ ಇದೆ. SSLC exam ಮುಗಿಯೋ ತನಕನೂ ಸಹ ಈ ಒಂದು coaching class ಇರ್ತದೆ. ಈಗ ಈ ವರ್ಷ 2025-26ನೇ ಸಾಲಿನಲ್ಲಿ ಯಾರು SSLC ವಿದ್ಯಾರ್ಥಿಗಳು SSLC 10ನೇ ಕ್ಲಾಸ್ ತರಗತಿಯನ್ನು ಕಲಿತಾ ಇದ್ದಾರೋ, ಸೊ ಅಂತಹ ವಿದ್ಯಾರ್ಥಿಗಳಿಗೆ, ಅಂದರೆ ಈ ಸಲ 9ತಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಈಗ ಏಪ್ರಿಲ್ 5ನೇ ತಾರೀಕಿನಿಂದ ಪ್ರಾರಂಭ ಆಗ್ತಾ ಇರ್ತಕ್ಕಂತಹ ಈ ಒಂದು ಆನ್ಲೈನ್ ಕೋಚಿಂಗ್ ಕ್ಲಾಸ್ಗೆ ನೀವು ಸೇರ್ಕೊಳ್ಳಿಕ್ಕೆ ಈಗ ಸಮಯಾವಕಾಶ ಬಂದಿದೆ. ಬನ್ನಿ ಸ್ಟೂಡೆಂಟ್ಸ್, ಇದರ ಬಗ್ಗೆ ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಈ ಒಂದು coaching class ಟೋಟಲಿ 8 ತಿಂಗಳು, ಪೂರ್ಣವಾಗಿ 8 ತಿಂಗಳಿರ್ತಕ್ಕಂಥದ್ದು. ಇದರ ಬಗ್ಗೆ ಈಗ ಡೀಟೇಲ್ಸನ್ನು ನಾವು ನೋಡ್ತಾ ಹೋಗೋಣ. ಏನೇನು ಕ್ಲಾಸ್ನಲ್ಲಿ ಯಾವ್ಯಾವ ರೀತಿಯ ಒಂದು ಫೆಸಿಲಿಟೀಸ್ ನಿಮಗೋಸ್ಕರ ಇರುತ್ತೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ SSLC online coaching class 2025-26, welcome to this one SSLC online coaching class of this year. And ಈ ಒಂದು ಕೋಚಿಂಗ್ ಕ್ಲಾಸ್ನಲ್ಲಿ ಸಿಗ್ತಕ್ಕಂತಹ ಒಂದು ಅನುಕೂಲಗಳೇನಪ್ಪ ಅಂತಂದರೆ, ಮುಖ್ಯವಾಗಿ ಇಲ್ಲಿ ಮೈನ್ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಎರಡನ್ನೂ ಸಹ ಇಂಪಾರ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ಮ್ಯಾಥ್ಸ್ನಲ್ಲಿ ಈಸಿ ಆಗಿರ್ತಕ್ಕಂಥ ಪ್ರಾಬ್ಲಮ್ಗಳನ್ನು ಈಸಿಯಾಗಿ ಸಾಲ್ವ್ ಮಾಡ್ತಕ್ಕಂತಹ ಮೆಥಡನ್ನು ಮತ್ತು ಬೇಸಿಕ್ ಮ್ಯಾಥಮೆಟಿಕ್ಸನ್ನು ಇಲ್ಲಿ ಹೇಳ್ಕೊಡ್ಲಾಗ್ತದೆ. ಜಸ್ಟ್ ಪ್ರಾಬ್ಲಮ್ ಸಾಲ್ವಿಂಗ್ ಅಷ್ಟೇ ಅಲ್ಲ, ಬೇಸಿಕ್ ಮ್ಯಾಥಮೆಟಿಕ್ಸ್ ನೀವು ತಿಳ್ಕೊಂಡ್ರಿ ಅಂತಂದರೆ ಯಾವುದೇ ಪ್ರಾಬ್ಲಮ್ ಯಾವ ರೀತಿ ಕೊಟ್ಟರು ಸಹ ಸಾಲ್ವ್ ಮಾಡ್ಬೋದು. ಸೊ ಇದರ ಜೊತೆಗೆ ಸೈನ್ಸಲ್ಲಿ ತಗೊಂಡಾಗ ಸೈನ್ಸ್ ಕೂಡ ಇಲ್ಲಿ ಭಾಳ ಇಂಪಾರ್ಟೆನ್ಸನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಎರಡೂ ಇರೋದ್ರಿಂದ ಸೈನ್ಸಲ್ಲಿ ಪ್ರಯೋಗಗಳನ್ನು ಮಾಡಿ ತೋರಿಸಿ ನಿಮಗೆ ಅರ್ಥ ಮಾಡಿಸ್ತಕ್ಕಂತಹ ಒಂದು ಇಲ್ಲಿ ಕಾನ್ಸೆಪ್ಟ್ ಕೂಡ ಇದೆ. ಎಲ್ಲ ಸೈನ್ಸ್ ಕಾನ್ಸೆಪ್ಟ್ಸ್ಗಳಲ್ಲೂ ಸಹ ಅವಶ್ಯಕತೆ ಇರೋ ಕಡೆ ಸೊ ಅಲ್ಲಿ ಎಕ್ಸ್ಪೆರಿಮೆಂಟ್ಸನ್ನು ಕಂಡಕ್ಟ್ ಮಾಡಲಾಗ್ತದೆ. ಆ್ಯಂಡ್ ಆಲ್ಸೋ ಈ ನೆಸೆಸಿಟಿ ಇದ್ದಂತಹ ಕಡೆಗಳಲ್ಲಿ ವಿಡಿಯೋಗಳನ್ನು ಪ್ಲೇ ಮಾಡಿ ಅಲ್ಲಿ ನಿಮಗೆ ಕೋಚಿಂಗನ್ನು ಕೊಡಲಾಗ್ತದೆ.
ಸೊ ಈ ಒಂದು ಕೋಚಿಂಗ್ ಕ್ಲಾಸ್ನಲ್ಲಿ ಒಂದು ಅನುಕೂಲ ಏನಪ್ಪ ಅಂತಂದರೆ, ನೀವು ಎಲ್ಲಿಗೂ ಹೋಗಬೇಕಾಗಿಲ್ಲ, ಯಾವುದೇ ಹಾಸ್ಟೆಲ್ನಲ್ಲಿ ಇರಬೇಕಾಗಿಲ್ಲ, ಮನೆ ಬಿಟ್ಟು ಹೊರಗೆ ಹೋಗಬೇಕಾಗಿಲ್ಲ. ಪ್ರತಿ ದಿವಸ ನಿಮ್ಮ ಮನೆಯಲ್ಲೇ ಕುಳಿತು ಕ್ಲಾಸನ್ನು ಕೇಳ್ಬೋದು. ಇದು ರಿಯಲ್ ಕ್ಲಾಸ್ ಹೇಗಿರ್ತದೋ ಅದೇ ರೀತಿ ಇರ್ತದೆ. ಸ್ಟೂಡೆಂಟ್ಸ್ ಜೊತೆಗೆ ಕನ್ವರ್ಸೇಷನ್ ಕೂಡ ಇರ್ತದೆ. ನಿಮ್ಮ ಡೌಟ್ಸ್ಗಳನ್ನು ಆಗಿಂದಾಗೆ ಕ್ಲಿಯರ್ ಮಾಡ್ಕೋಬೋದು. ಏನೇ ಅರ್ಥ ಆಗಲಿಲ್ಲ ಅಂದ್ರೂ ಸಹ ಕ್ಲಾಸ್ ಮಾಡ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ನಿಲ್ಲಿಸಿ ನೀವು ಕೇಳಿ ಅರ್ಥವನ್ನು ಮಾಡ್ಕೋಬೋದು. ಅಂಥ ಫೆಸಿಲಿಟಿ ಇದೆ. ಇದರ ಜೊತೆಗೆ ಇನ್ನೊಂದು ಫೆಸಿಲಿಟಿ ಏನಪ್ಪ ಅಂತಂದರೆ, ಇದನ್ನು ನೀವು ಪೇರೆಂಟ್ಸ್ ಕೂಡ ಕುತ್ಕೊಂಡು ಜೊತೆಯಲ್ಲಿ ಕ್ಲಾಸನ್ನು ಕೇಳ್ಬೋದು. ಅಂತಹ ಒಂದು ಅನುಕೂಲಗಳು ಇದರಲ್ಲಿರ್ತಕ್ಕಂಥದ್ದು. ಜೊತೆಗೆ ಇದರಲ್ಲಿ ಏನಪ್ಪ ಅಂತಂದರೆ, ಒಂದು ಘಟಕ ಮುಗಿದ ತಕ್ಷಣ ಅವ್ರಿಗೆ ಪ್ರಿಂಟೆಡ್ ನೋಟ್ಸನ್ನು ನಾವು ನಿಮಗೆ ಕಳಿಸ್ಕೊಡ್ಲಾಗ್ತದೆ. ಸೊ ಅದರ ಸಾಫ್ಟ್ ಕಾಪಿಯನ್ನು ನಿಮಗೆ ಕಳಿಸ್ಕೊಡ್ತೀವಿ. ಇಮಿಡಿಯೇಟ್ ಬೇಕು ಅಂದರೆ ಪ್ರಿಂಟನ್ನು ನೀವು ತೆಗೆಸ್ಕೋಬೋದು. And also FA 1, FA 2, FA 3, FA 4 ಎಕ್ಸಾಮ್ಸ್ಗಳೇನಿದಾವೋ ಇದಕ್ಕೆ ಮಾಡೆಲ್ ಕ್ವಶನ್ ಪೇಪರ್ಸ್ ಕೂಡ ಕೊಡಲಾಗ್ತದೆ. ಸೊ ಯಾವ ರೀತಿ ಪರೀಕ್ಷೆ ಬರ್ಬೋದು, ಅದನ್ನು ಯಾವ ರೀತಿ ನೀವು ಎದುರಿಸಬೇಕು ಅನ್ನೋದಕ್ಕೆ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ಸ್ ಕೂಡ ಅಡ್ವಾನ್ಸ್ ಆಗಿ ನಿಮ್ಮ ಸ್ಕೂಲಲ್ಲಿ ನಡೆಸೋದಕ್ಕೂ ಮುಂಚೆನೇ ಕೊಡಲಾಗ್ತದೆ. ಆ್ಯಂಡ್ ಆಲ್ಸೋ ಜೊತೆಗೆ ಈ FA 1, FA 2, FA 3, FA 4ಗೆ ಕೆಲವು ನಿಮಗೆ ಆ್ಯಕ್ಟಿವಿಟೀಸನ್ನು ಏನು ಕೊಡ್ತಾರಲ್ಲ, ಆ ಆ್ಯಕ್ಟಿವಿಟೀಸನ್ನು ಮೊದಲೇ ನಿಮಗೆ ತೋರಿಸ್ಕೊಡ್ಲಾಗ್ತದೆ. ಯಾವ ರೀತಿ ನೀವು ಮಾಡಬೇಕು ಅಂತಕ್ಕಂಥದ್ದನ್ನು ಸಹ ಕಳಿಸ್ಕೊಡ್ಲಾಗ್ತದೆ ಆ್ಯಕ್ಟಿವಿಟಿ ಶೀಟ್ಸನ್ನು. ಆ್ಯಂಡ್ ಆಲ್ಸೋ ಈ ಒಂದು online coaching class both in Kannada and English medium, Kannada ಮತ್ತು ಇಂಗ್ಲೀಷ್ ಎರಡೂ ಮಾಧ್ಯಮದಲ್ಲಿ ಈ ಒಂದು ಕೋಚಿಂಗ್ ಕ್ಲಾಸ್ ನಡೀತಾ ಇರ್ತಕ್ಕಂಥದ್ದು. ಆ್ಯಂಡ್ ಆಲ್ಸೋ ಕೋಚಿಂಗ್ ಕ್ಲಾಸ್ನ ಅವಧಿ ಒಟ್ಟು 8 ತಿಂಗಳು ಇರ್ತದೆ. ಏಪ್ರಿಲಿಂದ ಸ್ಟಾರ್ಟ್ ಆದರೆ ನವೆಂಬರ್ವರೆಗೆ ಈ ಒಂದು ಕೋಚಿಂಗ್ ಕ್ಲಾಸ್ ಮುಗ್ದೋಗ್ತದೆ. ಆನಂತರ ಮತ್ತೆ ಡಿಸೆಂಬರಿಂದ ಕ್ರ್ಯಾಶ್ ಕೋರ್ಸ್ ಸ್ಟಾರ್ಟ್ ಆಗ್ತದೆ. ಕ್ರ್ಯಾಶ್ ಕೋರ್ಸ್ ಅಂತಂದರೆ ರಿಪಿಟೇಷನ್ ಕ್ಲಾಸು. ಈಗ ಏನು ಸಿಲೆಬಸ್ ಮುಗ್ದಿರ್ತದೋ ಅದು ಎಕ್ಸಾಮ್ ಓರಿಯೆಂಟೆಡ್ ಕ್ಲಾಸ್ ಇರ್ತದೆ. ಸೊ ಆವಾಗ ಮತ್ತೆ ಒಂದು ಕೋರ್ಸ್ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ನೀವು ಕಂಟಿನ್ಯೂ ಆಗ್ತಾ ಹೋಗ್ಬೋದು ಅಪ್ ಟು ಎಲ್ಲಿಯವರೆಗೆ, ಯಾವುದು SSLCಯ ಆನ್ಯುಯಲ್ ಎಕ್ಸಾಮ್ ಕೊನೆಯ ದಿನದವರೆಗೂ ಸಹ ಇದು ಕೋಚಿಂಗ್ ಕ್ಲಾಸ್ ನಡೀತಾ ಹೋಗ್ತದೆ. ಸೊ ಆ್ಯಂಡ್ ಆಲ್ಸೋ ಈ 8 ಮಂತ್ಸಲ್ಲಿ ಏನೆಲ್ಲ ಕಲಿಸ್ತೀವಪ್ಪ ಅಂತಂದರೆ ಗಣಿತ, ವಿಜ್ಞಾನ, ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣ ಮತ್ತು ಹಿಂದಿ ವ್ಯಾಕರಣ. So subjects are taught in this one: mathematics, science, Kannada grammar, English grammar and also Hindi grammar. And also students, so timings ನೋಡ್ರಿ, ಇಲ್ಲಿ ಟೈಮಿಂಗ್ಸನ್ನು ಇಟ್ಟಿರ್ತಕ್ಕಂಥದ್ದು ಪ್ರತಿ ದಿವಸ 7:30 to 9 PM, evening 7:30ರಿಂದ 9 ಗಂಟೆ ತನಕ ಕ್ಲಾಸ್ ಇರ್ತದೆ. ಸೊ ಈಗ ಎಷ್ಟೋ ಜನ ಸ್ಟೂಡೆಂಟ್ಸ್ಗೆ ಸುಮಾರು ಈಗ ಆನ್ಲೈನ್ ಇದನ್ನು ಕೋಚಿಂಗ್ ಕ್ಲಾಸ್ಗೆ ಸೇರ್ಕೋಬೇಕು ಅಂತಂದರೆ ಸುಮಾರು 25,000 30,000 ಬರೀ 2 ಸಬ್ಜೆಕ್ಟ್ಗೆ ಅಷ್ಟು ಕೊಟ್ಟು ಹಾಸ್ಟೆಲ್ನಲ್ಲಿದ್ದು ಕಲಿಬೇಕಾಗ್ತದೆ. ನೀವು ಯಾವ ಹಾಸ್ಟೆಲ್ಗೆ ಹೋಗಬೇಕಾಗಿಲ್ಲ. ನಿಮ್ಮ ಜೊತೆ ಜೊತೆಗೆ ಈಗ ಏನು 2 ತಿಂಗಳು ಮುಂಚೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಜೂನಿಂದ ನಿಮಗೆ ಸ್ಕೂಲ್ ಸ್ಟಾರ್ಟ್ ಆಗ್ತದೆ, ಆದರೆ ನಾವು ಏಪ್ರಿಲಿಂದನೇ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ನಿಮ್ಮ ಸ್ಕೂಲ್ನಲ್ಲಿ ಸಿಲೆಬಸ್ ಆಗೋದಕ್ಕೂ ಮುಂಚೆನೇ ನಮ್ಮಲ್ಲಿ ಸಿಲೆಬಸ್ ಆಲ್ರೆಡಿ ಅರ್ಧ ಆಗೋಗಿರ್ತದೆ. ಇನ್ನು ಅರ್ಧನ ಆ್ಯಸ್ ಯೂಶುವಲ್ ಕ್ಲಾಸ್ಗಳ ಜೊತೆ ಜೊತೆಗೆ ಕಂಟಿನ್ಯೂ ಮಾಡ್ಕೊತಾ ಹೋಗ್ತೀವಿ. ಇದು ನಡೀತಕ್ಕಂಥದ್ದು ಪ್ರತಿ ದಿವಸ 7:30ರಿಂದ 9 ಗಂಟೆ ತನಕ. ಯಾಕೆ ಈ ಟೈಮಿಂಗ್ಸನ್ನು ಇಟ್ಟಿದ್ದೀವಪ್ಪ ಅಂತಂದರೆ, ಪೇರೆಂಟ್ಸ್ಗಳಲ್ಲಿಂದ ಮೊಬೈಲ್ ಅವೈಲಬಲ್ ಆಗ್ತಕ್ಕಂಥದ್ದೇ ಆ ಟೈಮಲ್ಲಿ. ನಿಮ್ಮ ಪೇರೆಂಟ್ಸ್ ಎಲ್ಲೋ ಹೊರಗಡೆ ಹೋಗಿರ್ತಾರೆ, ಮೊಬೈಲ್ ಸಿಗೋದಿಲ್ಲ. ಅದಕ್ಕೋಸ್ಕರ ಈವ್ನಿಂಗ್ ಟೈಮ್ ಆದರೆ ನಿಮಗೆ ಮೊಬೈಲ್ ಸಿಗ್ತದೆ, ಜೊತೆಗೆ ನೆಟ್ವರ್ಕ್ ಕೂಡ ಕ್ಲಿಯರ್ ಇರ್ತದೆ. ಸೊ ಮತ್ತು ಈಗ ಅಷ್ಟೇ ಅಲ್ಲ, ಕ್ಲಾಸನ್ನು ನೀವು ಸ್ಕೂಲ್ಗೆ ಹೋಗ್ತಕ್ಕಂಥ ಟೈಮಲ್ಲೂ ಸಹ ಇದೇ ಟೈಮನ್ನು ಮೇಂಟೈನ್ ಮಾಡೋದ್ರಿಂದ ನೀವು ಸ್ಕೂಲ್ ಮುಗಿಸ್ಕೊಂಡ್ಬಂದು ಕೂಡ ಕ್ಲಾಸನ್ನು ಕೇಳ್ಬೋದಾದಂಥದ್ದು ಇರ್ತದೆ. ಜೊತೆಗೆ ಈ ಒಂದು ಇದರಲ್ಲಿ ಪ್ರತಿ ಘಟಕ ಮುಗಿದ ನಂತರ ನಿಮಗೆ ಯೂನಿಟ್ ಟೆಸ್ಟ್ಗಳನ್ನು ಕೊಡಲಾಗ್ತದೆ. And also mid term exam ಸಮಯದಲ್ಲಿ ಪ್ರತಿ ಆಲ್ ಸಬ್ಜೆಕ್ಟ್ಸ್, ಎಲ್ಲ ಸಬ್ಜೆಕ್ಟ್ಸ್ಗೂ ಸಹ ನಿಮಗೆ ಕ್ವಶನ್ ಪೇಪರ್ಸನ್ನು ಕೊಟ್ಟು, ಮಾಡಲ್ ಕ್ವಶನ್ ಪೇಪರ್ಸನ್ನು ಕೊಟ್ಟು ಯಾವ ರೀತಿ ಇದನ್ನು ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದನ್ನು ಡೀಟೇಲ್ ಆಗಿ ನಿಮಗೆ ಎಕ್ಸಾಮ್ ಹಿಂದಿನ ದಿವಸ ಹೇಳ್ಕೊಡ್ಲಾಗ್ತದೆ. ಪ್ರತಿ ಎಕ್ಸಾಮ್ ನಿಮ್ಮ FA 1 ಇರ್ಬೋದು, ನಿಮಗೆ SA 1 ಇರ್ಬೋದು, ಇವೆಲ್ಲ ಏನಿದಾವೋ ಎಲ್ಲದಕ್ಕೂ ಸಹ ನಿಮಗೆ ಮಧ್ಯವಾರ್ಷಿಕ ಪರೀಕ್ಷೆಗೂ ಸಹ ಕೋಚಿಂಗನ್ನು ಕೊಡಲಾಗ್ತದೆ. ಇದು ನಮ್ಮ ಈ ಒಂದು ಟ್ಯೂಟೋರಿಯಲ್ಸ್ನಲ್ಲಿ 2021-22ನೇ ಬ್ಯಾಚಲ್ಲಿ ಹೈಯೆಸ್ಟ್ ಸ್ಕೋರ್ ಪಡೆದಿರ್ತಕ್ಕಂತಹ ಸ್ಟೂಡೆಂಟ್ಸ್, ಟಾಪರ್ಸ್ ಇವರೆಲ್ಲರೂ ಸಹ. ಸೊ ಇದರ ಜೊತೆಗೆ 2023 ಮತ್ತು 24ನೇ ಸಾಲಿನಲ್ಲಿ ಸೊ ಈ ನೋಡ್ರಿ, ಇಷ್ಟು ಜನ ಟಾಪರ್ಸ್, ಪ್ರತಿ ವರ್ಷ ಟಾಪರ್ಸ್ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸೊ ಇಲ್ಲಿ ನಾವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, 2021-22ನೇ ಬ್ಯಾಚ್ನಲ್ಲಿ ಸೊ ಟಾಪೆಸ್ಟ್ 99.36 ಸ್ಟೇಟ್ಗೆ ಥರ್ಡ್ ರ್ಯಾಂಕ್ ಬಂದಿರತಕ್ಕಂತಹ ಸ್ಟೂಡೆಂಟು ನಮ್ಮ ಒಂದು ಟ್ಯೂಟೋರಿಯಲ್ಸ್ನಲ್ಲಿ ಕ್ಲಾಸನ್ನು, ಕೋಚಿಂಗನ್ನು ತಗೊಂಡಿದ್ದು. ಸೊ ಅದರ ಜೊತೆಗೆ ಲಾಸ್ಟ್ ಇಯರ್ 23-24ರಲ್ಲಿ ಇಷ್ಟು ಟಾಪರ್ಸ್ ಇದ್ದರು. ಸೊ ಪ್ರತಿಯೊಬ್ಬರು 100% ರಿಸಲ್ಟ್, ಪ್ರತಿ ವರ್ಷ 100% ರಿಸಲ್ಟನ್ನು ಕಲರವ ಟ್ಯುಟೋರಿಯಲ್ಸ್ನಿಂದ ಕೊಡ್ತಾ ಇದ್ದೀವಿ. ಹಾಗಾಗಿ ಅಡ್ಮಿಷನ್ಸ್ ಈಗ ಓಪನ್ ಆಗಿದೆ. ನೀವೆಲ್ಲರೂ ಸಹ ಅಡ್ಮಿಷನನ್ನು ಆದಷ್ಟು ಬೇಗ ತಗೋಬೇಕು. ಯಾಕೆ ಅಡ್ಮಿಷನ್ ಬೇಗ ತಗೋಬೇಕು ಅಂತ ಈಗ ಹೇಳ್ತಾ ಹೋಗ್ತೀನಿ ನೋಡಿರಿ. ಇಲ್ಲಿ ನಾವೇನು ನಿಮಗೆ ಕಲಿಸ್ತಾ ಹೋಗ್ತಾ ಇರ್ತೀವೋ, ಸೊ ಈ ಒಂದು ಸಬ್ಜೆಕ್ಟು ಗಣಿತ, ವಿಜ್ಞಾನ, ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣ ಮತ್ತು ಹಿಂದಿ ವ್ಯಾಕರಣ ಇವೆಲ್ಲ ಸೇರಿ ನಾವು ನಿಮಗೆ ಫೀಸನ್ನು ತಗೋತಾ ಇರ್ತಕ್ಕಂಥದ್ದು ಕೇವಲ 1,000 ರೂಪಾಯಿ ತಿಂಗಳಿಗೆ ಅಷ್ಟೇ. 5 ಇಲ್ಲಿ 2 ಫುಲ್ ಸಬ್ಜೆಕ್ಟು ಮತ್ತು 3 ಗ್ರಾಮರು ಇವೆಲ್ಲ ಸೇರಿ ಕೇವಲ 1,000 ರೂಪಾಯಿ. ಸೊ ಪ್ರತಿ ಸಬ್ಜೆಕ್ಟ್ಗೆ ಒಂದೊಂದು ತಿಂಗಳಿಗೆ 2-2 ಸಾವಿರ ರೂಪಾಯಿ ತಗೋತಾರೆ. ಆದರೆ ಇಲ್ಲಿ ಅತಿ ಕಡಿಮೆ, ಎಲ್ಲರಿಗೂ ಸಹ ಅವೈಲಬಲ್ ಆಗಲಿ ಅನ್ನೋದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ. ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಅಥವಾ ಬಡ ವಿದ್ಯಾರ್ಥಿಗಳು ಯಾರು ಇದ್ದರೆ ಅಂತಹ ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇರ್ತಕ್ಕಂಥವ್ರು ಅಂಥವರಿಗೆ ಅವರಿಗೆ ವಿಶೇಷ ರಿಯಾಯಿತಿಯನ್ನು ಸಹ ನೀಡಲಾಗ್ತದೆ. ಸೊ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅವರಿಗೆ ರಿಯಾಯಿತಿಯನ್ನು, ಡಿಸ್ಕೌಂಟನ್ನು ಕೊಡಲಾಗ್ತದೆ. ನೋಡಿರಿ, ಈ ಒಂದು ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಇಲ್ಲಿರ್ತಕ್ಕಂತಹ ಒಂದು ನಂಬರ್ಸನ್ನು ನೀವು ಕಾಂಟ್ಯಾಕ್ಟ್ ನಂಬರ್ಸನ್ನು ತೊಗೊಳ್ರಿ. ಆ್ಯಂಡ್ ಆಲ್ಸೋ ಇಲ್ಲಿ ಯಾಕೆ ನೀವು ಅಡ್ಮಿಷನನ್ನು ಬೇಗ ಮಾಡ್ಕೋಬೇಕು ಅಂತಂದರೆ, admissions are already open from March 1. ಈಗ ಆಲ್ರೆಡಿ ಮಾರ್ಚ್ 1ರಿಂದ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ.
ಆ್ಯಂಡ್ ಆಲ್ಸೋ ಫಸ್ಟ್ ಬ್ಯಾಚ್ಗೆ ನಾವು ತಗೋತಾ ಇರ್ತಕ್ಕಂಥದ್ದು only 30 students are allowed for first batch. ಒಂದು ಬ್ಯಾಚ್ಗೆ ನಮಗೆ 30 ಸ್ಟೂಡೆಂಟ್ಸ್ ಮಾತ್ರ ತಗೊತೀವಿ. ಸೊ ಈ ಒಂದು batch, first batch is the best batch ಅಂತ ಹೇಳ್ತೀವಿ. ಹಾಗಾಗಿ ಅಡ್ಮಿಷನ್ಸ್ ಓಪನ್ ಆಗಿದೆ, ನೀವು ಅಡ್ಮಿಷನ್ಸನ್ನು ಮಾಡ್ಕೋಬೋದು. ಸೊ ಈ ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ ನೀವು ಈ ಒಂದು QR ಕೋಡನ್ನು ಸ್ಕ್ಯಾನ್ ಮಾಡಿರಿ. ಈ ವಾಟ್ಸಾಪ್ ಗ್ರೂಪ್ ಬರ್ತದೆ, ವಾಟ್ಸಾಪ್ ಗ್ರೂಪ್ಗೆ ಜಾಯಿನ್ ಆಗಿ ಅಲ್ಲಿ ನಿಮಗೆ ನಾವು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ, ಯಾವ ರೀತಿ ಜಾಯಿನ್ ಆಗಬೇಕು ಅಂತಕ್ಕಂಥದ್ದನ್ನು. ಈ QR ಕೋಡನ್ನು ಸ್ಕ್ಯಾನ್ ಮಾಡೋದನ್ನು ಮರಿಬೇಡ್ರಿ. ಆ್ಯಂಡ್ ಆಲ್ಸೋ ಒಂದು ಬಂಪರ್ ಆಫರ್ ಇರ್ತದೆ. ಏನಪ್ಪ ಅಂತಂದರೆ, ನಮಗೆ ಇಲ್ಲಿ ನಿಮಗೆ ನಾನು ಇನ್ಫಾರ್ಮೇಷನನ್ನು ಕೊಟ್ಟೆ ಫಸ್ಟಿಗೆ, ಯಾವ ರೀತಿ ಅಂತಂದರೆ, ಸೊ ಈ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಾವು ಇಲ್ಲಿ ನಿಮಗೆ ಏಪ್ರಿಲ್ 5ರಿಂದ, ಬಿಫೋರ್ that 1 April 2025 April 1ರಿಂದ April 5ರವರೆಗೆ ನಿಮಗೆ ಡೆಮೋ ಕ್ಲಾಸ್ ಇರ್ತದೆ. ಫ್ರೀಯಾಗಿ ಆ ಡೆಮೋ ಕ್ಲಾಸ್ಗೆ ಜಾಯಿನ್ ಆಗ್ಬೋದು, ಕ್ಲಾಸ್ ಹೇಗೆ ನಡೀತದೆ ಅಂತಕ್ಕಂಥದ್ದನ್ನು ತಿಳ್ಕೊಬೋದು. ಈ ಡೆಮೋ ಕ್ಲಾಸ್ ಆದ ನಂತರ 5th April last day ಒಂದು ಆನ್ಲೈನ್ ಟೆಸ್ಟನ್ನು ಮಾಡಲಾಗ್ತದೆ. ಆ ಆನ್ಲೈನ್ ಟೆಸ್ಟಲ್ಲಿ ಸೊ ಯಾರು ಹೈಯೆಸ್ಟ್ ಸ್ಕೋರನ್ನು ಗಳಿಸ್ತಾರೋ ಅಂತಹ ಹೈಯೆಸ್ಟ್ ಸ್ಕೋರ್ ಗಳಿಸ್ತಕ್ಕಂತಹ ಇಬ್ಬರು ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಕೋಚಿಂಗ್ ಕ್ಲಾಸನ್ನು ನೀಡಲಾಗ್ತದೆ. ಆ್ಯಂಡ್ ಆಲ್ಸೋ ನಂತರದ ನೆಕ್ಸ್ಟ್ ಸ್ಕೋರ್ ಮಾಡ್ತಕ್ಕಂತಹ 3 ವಿದ್ಯಾರ್ಥಿಗಳು ಯಾರಿದ್ದಾರೋ ಅವರಿಗೆ 50% ರಿಯಾಯಿತಿಯನ್ನು ನೀಡಲಾಗ್ತದೆ. ಇದು ಪ್ರತಿ ವರ್ಷ ನಮ್ಮ ಒಂದು ಟ್ಯುಟೋರಿಯಲ್ಸ್ನಿಂದ ನೀಡ್ತಕ್ಕಂತಹ ಒಂದು ರಿಯಾಯಿತಿ ಆಗಿರ್ತದೆ. ಸೊ ನಿಮಗೆ ಏನಾದರೂ ಇನ್ನೂ ಡೀಟೇಲ್ಸ್, ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತಂದರೆ ಸೊ ಇಲ್ಲಿ ನಾನು ಕೊಟ್ಟಿರ್ತಕ್ಕಂತಹ ನಂಬರ್ಸ್ಗಳನ್ನು ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ನಂಬರ್ಸ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ, ಯಾವುದಾದ್ರೂ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈವ್ನಿಂಗಲ್ಲಿ ನೀವು ಕಾಲ್ ಮಾಡಿದರೆ ಫ್ರೀಯಾಗಿ ನಿಮಗೆ ಸಿಗ್ತೇವೆ, ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತ ಹೇಳ್ತಾ, ಸೊ ಈ ಒಂದು ನಮ್ಮ ಜೊತೆಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಆ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಕಲರವ ಟ್ಯುಟೋರಿಯಲ್ಸ್ ಅಂತ ನೀವು ಟೈಪ್ ಮಾಡಿದರೆ ಸಾಕು, ನಿಮಗೆ ಆ ಯೂಟ್ಯೂಬ್ ಚಾನಲ್ ಕೂಡ ಸಿಗ್ತದೆ. ಯೂಟ್ಯೂಬ್ ಚಾನಲ್ನಲ್ಲಿ ನಮ್ಮ ಕ್ಲಾಸ್ ಹೇಗೆ ನಡೀತದೆ, ವಿಡಿಯೋಗಳೆಲ್ಲ ಇದೆ, ಎಲ್ಲ ಸಬ್ಜೆಕ್ಟು ಸಹ ವಿಡಿಯೋಸ್ಗಳನ್ನು ಸಹ ನಾವು ಹಾಕಿದ್ದೇವೆ. ಈ ಒಂದು ನಮ್ಮ ಒಂದು ಫೋನ್ಪೇ ನಂಬರ್ ಕೂಡ ಕೊಟ್ಟಿದ್ದೇವೆ. ಸೊ ಇದನ್ನು ಹೇಗೆ ಜಾಯಿನ್ ಆಗಬೇಕು ಅಂತಕ್ಕಂಥದ್ದನ್ನು ನಾನು ಈ ಒಂದು ನಿಮಗೆ ಸೊ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕನ್ನು ಕೊಟ್ಟಿದ್ದೇನೆ. ಆ ಲಿಂಕನ್ನು ಕ್ಲಿಕ್ ಮಾಡಿರಿ, ಅಲ್ಲಿ ಒಂದು ಅಪ್ಲಿಕೇಶನ್ ಫಾರಮ್ ಓಪನ್ ಆಗ್ತದೆ. ಆ ಅಪ್ಲಿಕೇಶನನ್ನು ಫಿಲ್ ಮಾಡಿ ನಿಮಗೆ ನಿಮ್ಮ ಡೀಟೇಲ್ಸನ್ನು ನಮಗೆ ಸೆಂಡ್ ಮಾಡಿದರೆ ನಿಮ್ಮ ಅಡ್ಮಿಷನನ್ನು ಕನ್ಫರ್ಮ್ ಮಾಡ್ಕೊಳ್ಳಾಗ್ತದೆ. ಸೊ ಇಷ್ಟು ಹೇಳಿ thank you very much. ಆದಷ್ಟು ಬೇಗ ಜಾಯಿನ್ ಆಗ್ರಿ ಅಂತ ಹೇಳ್ತಾ, ಸೊ ಕಡಿಮೆ ಸೀಟ್ಸ್ಗಳಿರೋದ್ರಿಂದ ನಿಮ್ಮ ಅಡ್ಮಿಷನನ್ನು ಬೇಗ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you very much friends.